ಎಲ್ರಿಗೂ ನಮಸ್ಕಾರ. ನಾನು ಚಂದ್ರಶೇಖರ ಆಲೂರ್ ಅಂತ ರವಿ ಬೆಳಗೆರೆಯವರ ಸ್ನೇಹಿತ. ಇವತ್ತಿನ ಕಾರ್ಯಕ್ರಮಕ್ಕೆ ಬರದೇ ಇದ್ದರೆ ನನಗೆ ಎರಡು ಮಿಸ್ ಆಗ್ತಾ ಇತ್ತು. ಒಂದು, ಲಲಿತಾ ಅವ್ರು ಮಾತಾಡೋದನ್ನು ನಾನು ಕೇಳೇ ಇರಲಿಲ್ಲ ಯಾವಾಗಲೂ, ನಾನು ಇವತ್ತೇ ಮೊದಲು ಕೇಳಿದ್ದು. ಮತ್ತು ಕರುಣಾ ಹಾಡುಗಾರ ಅಂತ ಅನ್ನೋದು ಗೊತ್ತಿರಲಿಲ್ಲ ನನಗೆ. ತುಂಬ ಚೆನ್ನಾಗಿ ಹಾಡ್ತಾನೆ, ಮುಂದುವರ್ಸ್ ಮುಂದೆ ಅದನ್ನು ಮುಂದುವರಿಸಲಿ ಅಂತ ಆಶಿಸ್ತೀನಿ. ಮತ್ತು ನಾನು ಅಂತ ಒಳ್ಳೆ ಮಾತುಗಾರ ಅಲ್ಲ, ಇದು ರವಿಯವ್ರಿಗೂ ಗೊತ್ತಿತ್ತು. ಅದರಿಂದ ನನ್ನನ್ನು ಜಾಸ್ತಿ ಅವರೇನೋ ಮಾತಾಡೋಕ್ಕೆ ಕೇಳ್ತಾ ಇರಲಿಲ್ಲ. ರವಿಯವ್ರಿಗೂ ನನ್ನ ಗೆಳೆತನ ಏನು ಅಂತ ಅಂದರೆ, ರವಿನೇ ರವಿಯವರಲ್ಲಿ ಒಂದು ಒಳ್ಳೆ ಗುಣ ಇದ್ದಿದ್ದೇನು ಅಂತಂದರೆ ಭಿನ್ನಾಭಿಪ್ರಾಯದ ಜೊತೆ ಸಹಬಾಳ್ವೆ. ಸೊ ನಮ್ಮಲ್ಲಿ ಈಗ ಅದು ಬಹಳ ಕಾಣೆಯಾಗಿದೆ. ಈ ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಇರ್ಬೋದು, ಅಥವಾ ಒಬ್ರಿಗೊಬ್ರಿಗೆ ನಡುವೆ ಏನೇ ಭಿನ್ನಾಭಿಪ್ರಾಯ ಇರ್ಬೋದು, ಅದರ ಜೊತೆಯಲ್ಲಿ ಇರಬಹುದು ಅಂತ ಅನ್ನೋದನ್ನು ಅವರು ಅರಿತಿದ್ರು. ಆ ಗುಣ ಅವರಲ್ಲಿತ್ತು. ಸೊ ಇದರಿಂದಾಗಿ ನಮ್ಮ ನಡುವೆ ಒಂದು ಒಳ್ಳೆಯ ಸ್ನೇಹ ಸಾಧ್ಯ ಆಗಿತ್ತು. ಮತ್ತು ಇನ್ನೊಂದು ವಿಷಯ ಏನು ಅಂತ ಅಂದರೆ, ರವಿ ಯಾವಾಗಲೂ ಒಬ್ಬ ಲೇಖಕನ ಅವರ ಪತ್ರಿಕೆಗೆ ಬರೀಬೇಕಾದ್ರೆ ಸೊ I feel great, ಒಂಥರ ನನಗೆ ನಾನು ಒಬ್ಬ ಒಳ್ಳೆಯ ಲೇಖಕ ಅಂತ ಅನ್ನೋ ಫೀಲ್ ಬರೋ ಥರ ಮಾಡ್ತಾಯಿದ್ರು ಅವರು. ಸೊ ಆ ಎಲ್ಲ ಲೇಖಕರಲ್ಲಿ ಆ ಗುಣ ಇರಲ್ಲ. ಏಕೆ ಲೇಖಕರು ಸಾಮಾನ್ಯವಾಗಿ ಅವರ ಒಂದು ಬರವಣಿಗೆ ಬಗ್ಗೆನೇ ಹೆಚ್ಚು ಆಸಕ್ತಿ ಹೊಂದಿರ್ತಾರೆ ಹೊರತು ಬೇರೆಯವರು ಹೇಗೆ ಬರೀತಾರೆ ಅದರ ಬಗ್ಗೆ ಅಷ್ಟೇನು ಆಸಕ್ತಿ ಇರಲ್ಲ ಸಾಮಾನ್ಯ. ಆದರೆ ರವಿ ಅವರಿಗೆ ಬೇರೆಯವ್ರ ಕೈಲೂ ಚೆನ್ನಾಗಿ ಬರೆಸ್ಬೇಕು ಅಂತ ಅನ್ನೋ ಒಂದು ಗುಣ ಇತ್ತು ಅವರಲ್ಲಿ. ಸೊ ಆ ಹೀಗಾಗಿ ನಾನು ಸುಮಾರು ಹದಿನೈದು ವರ್ಷಗಳ ಕಾಲ ಹಾಯ್ ಬೆಂಗಳೂರು ಪತ್ರಿಕೆಗೆ ಕಂಟಿನ್ಯೂಸ್ ಆಗಿ ಬರೆದೆ. ನಾನು ಒಲಿದಂತೆ ಹಾಡುವೆ ಅಂತ ಅನ್ನೋ ಒಂದು ಅಂಕಣನ ಬರೆದೆ. ಒಂದು ದುರಂತ ಏನು ಅಂತ ಅಂದರೆ, ರವಿಯವರು ಹೋದ್ಮೇಲೆ ನನಗೆ ಬರವಣಿಗೆನೇ ಸಾಧ್ಯ ಆಗಿಲ್ಲ. ಸೊ ಏನೋ ರೀ ಅದ್ರ ಮಧ್ಯೆ ಏನೋ ರೀಸನ್ ಅಂತ ಅನ್ನೋದು ನನಗೆ ಗೊತ್ತಿಲ್ಲ, ಬಟ್ ಅದು ನಿಜ ಅದು. ಏಕೆಂತಂದರೆ he made me so ಬರೆಯೋ ರೀತಿ ಫೀಲ್ ಮಾಡೋ ಥರ ಮಾಡೋರು ಅವರು. ನನ್ನ ಮಧ್ಯೆ ಮಧ್ಯೆ ಒಂದು ಐದು ವರ್ಷ ಆದ ತಕ್ಷಣವೇ ನನಗೊಂದು ಬ್ರೇಕ್ ಬೇಕು, ನಾನು ಬರೆಯಲ್ಲ ಅಂತ ಹೇಳ್ತಾ ಇದ್ದೆ. ನೀವು ಬರೆಯಲ್ಲ ಅಂತ ಹೇಳಬೇಡಿ, ನೀವು ಬ್ರೇಕ್ ತಗೊಳ್ಳಿ, ಒಂದು ಒಂದು ತಿಂಗಳು ಬರೀಬೇಡಿ ಬೇಕಾದರೆ ಅಂತ ಹೇಳೋರು. ಮತ್ತೆ ಅವರೇ ಜ್ಞಾಪಿಸೋರು ಆಮೇಲೆ ಒಂದು ಎರಡು ಮೂರು ವಾರ ಆದಮೇಲೆ. ಸೊ ಹೀಗಾಗಿ ಒಬ್ಬ ಲೇಖಕನಲ್ಲಿ ನನಗೆ ಸೊ ಆ ಕಾರಣದಿಂದಾಗಿ ರವಿಗೋಸ್ಕರ ಬರೆದೆ ನಾನು ಅಂತ ಅನಿಸುತ್ತೆ. ಹದಿನೈದು ವರ್ಷ ಕಂಟಿನ್ಯೂಸ್ ಆಗಿ ನಾನು ಯಾವತ್ತೂ ಬರೆದವನೇ ಅಲ್ಲ. ಸೊ ಇದಕ್ಕೆ ಮುಖ್ಯ ಕಾರಣ ರವಿ ಬೆಳಗೆರೆಯವರು. ಹೀಗಾಗಿ ಮತ್ತೆ ನಮ್ಮ ಸ್ನೇಹದ ವಿಚಾರ ಹೇಳಬೇಕು ಅಂತ ಅಂದರೆ, ನಾನು ಹೆಚ್ಚು ಮಾತಾಡ್ತಾ ಇರಲಿಲ್ಲ. ರವಿಯವರು ಮಾತಾಡೋದನ್ನು ಕೇಳೋದು ಅಂದರೆ ನನಗೆ ತುಂಬ ಇಷ್ಟ. ನಾನು ಅಲ್ಲಿ ಕೂತ್ಕೊಂಡು ಅದೇ ಯೋಚನೆ ಮಾಡ್ತಾ ಇದ್ದೆ, ರವಿಯವರು ಈ ಕಾರ್ಯಕ್ರಮದಲ್ಲಿ ಇದ್ದಿದ್ರೆ ಎಷ್ಟು ಎಲೆಕ್ಟ್ರಿಫೈಯಿಂಗ್ ಆಗಿರ್ತಾ ಇತ್ತು ಅಟ್ಮಾಸ್ಫಿಯರ್ ಅಂತ ಅಂದ್ಬಿಟ್ಟು. ಸೊ ಅವರ ಒಂದು ಪ್ರೆಸೆನ್ಸೇ ಬೇರೆ. ಅದು ಒಬ್ಬ ಸಾಮಾನ್ಯವಾಗಿ ಲೇಖಕರ ಮಾತು ಕಡಿಮೆ, ಆದರೆ ಅವರು ಅವ್ರಿಗೆ ಎರಡೂ ಒಲಿದು ಬಂದಿತ್ತು. ಅವ್ರಿಗೆ ತುಂಬ ಒಳ್ಳೆ ಮಾತುಗಾರ, ಅಷ್ಟೇ ಒಳ್ಳೆ ಬರಹಗಾರ. ಸೊ ಆಗ ಅವರ ಒಂದು ಲವಲವಿಕೆ ಇರ್ತಾ ಇತ್ತು, ಒಂದು ಟೋಟಲಿ ಅಟ್ಮಾಸ್ಫಿಯರೇ ಬೇರೆ ಥರ ಇರ್ತಾ ಇತ್ತು ರವಿ ಇದ್ದಿದ್ರೆ. ಸೊ ಈಗ ನಾನು ತುಂಬ ಮಿಸ್ ಮಾಡ್ಕೊಳ್ಳೋವಂಥ ಲೇಖಕ ಮತ್ತು ಸ್ನೇಹಿತ ರವಿ. ನಾನು ಅವಾಗವಾಗ ತುಂಬ ನೆನಪಿಸ್ಕೊತಾ ಇರ್ತೀನಿ, ತುಂಬ ಕಾಡ್ತಾ ಇರ್ತಾರೆ ರವಿ. ಒಂಥರ ನನಗೆ ಎಂದೆಂದೂ ಮರೆಯದ ಹಾಡು Ravi. So is so haunting. So ಈ ಕಾರ್ಯಕ್ರಮ ಶುರುವಾದಾಗ ಮತ್ತು ಈಗ ಕಾರ್ಯಕ್ರಮದಲ್ಲಿ ನಮ್ಮ ಛಾಯಾ ಅವರು ತುಂಬ ಸೊಗಸಾಗಿ ಹಾಡಿದ್ರು, ಅವರಿಗೆ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ರವಿಯವರ ಮಕ್ಕಳುಗಳು ಎಲ್ಲರೂ ನನಗೆ ಚೇತನ ಇರ್ಬೋದು, ಭೂಮಿ ಭೂಮಿ ಇರಬಹುದು, ಮತ್ತು ನಮ್ಮ ಕರ್ಣ ಇರಬಹುದು, ಎಲ್ಲರೂ ತುಂಬ ಬೇಕಾದವರೇ. ಕರ್ಣನ ಮದುವೆಗೆ ಮುಂಚೆ ರವಿ ನನಗೊಂದ್ಸಲ ಫೋನ್ ಮಾಡಿ ನಿಮ್ಮ ಮಂಡ್ಯದ ಹುಡುಗಿ ಸೊಸೆಯಾಗಿ ಬರ್ತಾ ಇದ್ದಾಳೆ ಅಂತ ಹೇಳಿದ್ರು. ಯಾರು ಅಂತ ಕೇಳಿದೆ, ನೋಡಿದ್ರೆ ಅವರು ನಮ್ಮ ಸುಶೀಲಮ್ಮ ಅವರ ಮಗಳು ಲಕ್ಷ್ಮಿ. ನನಗೆ ಸುಶೀಲಮ್ಮ ಅವರು ನಾನು ಜೊತೆಯಲ್ಲಿ ಕೆಲಸ ಮಾಡಿದ್ವಿ, ಸುಮಾರು ಎಂಟು ಹತ್ತು ವರ್ಷ ಜೊತೆಯಲ್ಲಿ ವರ್ಕ್ ಮಾಡಿದ್ವಿ ನಾನು ಅವರು. ನನಗೆ ಬಹಳ ಸಂತೋಷ ಆಯಿತು. ನಾನು ಆಮೇಲೆ ಹೇಳಿದೆ ರವಿಗೆ, ತುಂಬ ಒಳ್ಳೆಯ ಹುಡುಗಿ ಅಂತ ಅಂದ್ಬಿಟ್ಟು. ಸೊ ಹೀಗೆ ನನಗೆ ಅವ್ರ ಕುಟುಂಬದ ಜೊತೆ ಕೂಡ ಒಂದು ಒಳ್ಳೆಯ ಬಾಂಧವ್ಯ ಸಾಧ್ಯ ಆಯಿತು. ಅವ್ರ ಮಕ್ಕಳು ಈಗಲೂ ಅಷ್ಟೇ, ಮೊದಲು ಎಷ್ಟು ಪ್ರೀತಿಯಿಂದ ಕಾಣ್ತಾ ಇದ್ರು ಅದೇ ಪ್ರೀತಿಯಿಂದ ಭಾವನಾ ಇರ್ಬೋದು, ಚೇತನ ಇರ್ಬೋದು, ಅಷ್ಟೇ ಪ್ರೀತಿಯಿಂದ ಮಾತಾಡಿಸ್ತಾರೆ, ಇದು ಮಾಡ್ತಾರೆ. ಸೊ ರವಿದ ಯಾವುದೇ ಕಾರ್ಯನೂ ಯಾವುದೇ ಕಾರ್ಯಕ್ರಮನೂ ನಾನು ಇದುವರೆಗೂ ಮಿಸ್ ಮಾಡಿಲ್ಲ. ಅವ್ರು ಹೋದ್ಮೇಲೂ ಕೂಡ ಅವ್ರ ಕುಟುಂಬದ ಎಲ್ಲ ಕಾರ್ಯಕ್ರಮಗಳು ಯಾವಾಗ ಕರೆದ್ರು ಜಸ್ಟ್ ಒಂದು ಮೆಸೇಜ್ ಹಾಕಿದ್ರೆ ನಾನು ಆ ಕಾರ್ಯಕ್ರಮಕ್ಕೆ ಬರ್ತೀನಿ. ಆದರೆ ಯಾವ ಕಾರ್ಯಕ್ರಮದಲ್ಲೂ ಮಾತಾಡಿರಲಿಲ್ಲ ನಾನು. ಸೊ ಇವತ್ತು ಅನಿವಾರ್ಯವಾಗಿ ಪಾಣಿನಿಯವರಿದ್ದರಿಂದ ಮಾತಾಡಬೇಕಾಗಿ ಬಂತು. ಬೋರ್ ಹೊಡಿಸ್ಲಿಲ್ಲ ಅಂತ ಅಂದ್ಕೊಂಡಿದ್ದೀನಿ. Thank you all. ಒಳ್ಳೆಯದಾಗಲಿ.